ನಂದಗೋಪಕುಮಾರ ಗೋಪೀ ವೃಂದವಲ್ಲಭ ದೈತ್ಯಮಥನ ಮುಕುಂದ ಮುರಹರ ಭಕ್ತವತ್ಸಲ ಘನಕೃಪಾ ಜಲದೇ ನೊಂದೆನೈ ನುಗ್ಗಾದೆನೈ ಗೋವಿಂದ. ಗೋವಿಂದ ಕೃಪೆ ಮಾಡಕಟಾಯನುತ ಪೂರ್ಣೇಂದು ಮುಖಿ ಗೋವಿಂದ ಕೃಪೆ ಮಾಡೆನುತ ಹಲುಬಿದಳು ಬಲು ತೆರದಿಂದಲಚ್ಚುತನ.
ಶುಭೋದಯ, ನಮಸ್ಕಾರ, ಸ್ವಾಗತ. ಕುಮಾರವ್ಯಾಸ ಭಾರತದ 14ನೆಯ ಸಂಧಿಯ 129ನೇ ಪದ್ಯವನ್ನು ಗಮಕಿಗಳು ತುಂಬ ಸೊಗಸಾಗಿ ಹಾಡಿದ್ದಾರೆ. ಅದರ ರಾಗ ಹೊಸದಾದಂಥದ್ದು ಜನಸಮ್ಮೋದಿನಿ ಅಂತ. ಸಮ್ಮೋಹಗೊಳಿಸುವಂತಹ ನಾಮಾವಳಿಗಳು ದ್ರೌಪದಿಯ ಬಾಯಲ್ಲಿ ಬರ್ತಾ ಇದೆ. ನಮ್ಮ ನಾರಾಯಣಪ್ಪ ಅನೇಕ ನಾಮಾವಳಿಗಳಿಂದ ಕೃಷ್ಣನ ಸ್ತುತಿಯನ್ನು ದ್ರೌಪದಿಯ ಬಾಯಲ್ಲಿ ಬರ್ಸ್ತಾ ಇದ್ದಾನೆ. ನಂದಗೋಪನ ಮಗ, ಗೋಪಿಯರಿಗೆ ಬೇಕಾದಂತಹ ವಲ್ಲಭ, ದೈತ್ಯರ ಮಥನ, ಮುಕುಂದ, ಮುರಹರ ಎಲ್ಲ ವಿಷ್ಣು ಸಹಸ್ರನಾಮದಲ್ಲಿ ಬರೋ ಹೆಸರುಗಳೆಲ್ಲ ಇಲ್ಲಿ ಬೇಕಾದಷ್ಟು ಬರ್ತಾ ಇದೆ. ಅಂತಹ ಕೃಪಾ ಸಾಗರನಾದಂತಹ ಅವನನ್ನು ಪ್ರಾರ್ಥನೆ ಮಾಡಿ, ನಾನು ನೊಂದೋಗಿದ್ದೇನೆ, ನುಗ್ಗಾಗಿ ಹೋಗಿದ್ದೇನೆ, ಕೃಪೆ ಮಾಡು ಅಂತ ಹೇಳಿ ಚಂದ್ರನ ಬೆಳದಿಂಗಳಂತೆ ಇರುವಂತಹ ಮುಖ, ಚಂದ್ರಮುಖಿ ಅಂತಹ ಅವಳಿಗೆ ಬತ್ತೋಗಿದ್ದಾಳೆ, ಪಾಪ ಹಲುಬ್ತಾ ಇದ್ದಾಳೆ. ಅನೇಕ ರೀತಿಯಲ್ಲಿ ಅಚ್ಯುತನನ್ನು ಧ್ಯಾನ ಮಾಡ್ತಾಳೆ. ಮನುಷ್ಯ ಯತ್ನವಿಲ್ಲದೆ ದೇವರು ಒಲೆಯಲಾರನೆಂದು, ಆದರೆ ಮನುಷ್ಯನೇ ಎಲ್ಲ ಮಾಡಲಾರನೆಂದು, ದೇವರನ್ನು ಹೇಗೆ ಒಲಿಸಿಕೊಳ್ಳುವುದೆಂದು, ದಿನನಿತ್ಯದ ಮಹಾಭಾರತ ಯುದ್ಧದಲ್ಲಿ ಗೆದ್ದು ಸಂಸಾರ ಚಕ್ರದಿಂದ ಬಿಡುಗಡೆ ಹೊಂದುವುದೆಂದು ಈ ಗ್ರಂಥ ಆಧ್ಯಾತ್ಮಶಾಸ್ತ್ರದ ಸಾರವನ್ನು ತಿಳಿಸ್ತಾ ಇದೆ. ಅದರ ಭಾಗವೇ ಇವತ್ತಿನ ಈ ವಾಚನದಲ್ಲಿ ನಾವು ಕೇಳ್ತಾ ಇರೋದು.
ಜ್ಞಾನಿಗೆ ಎಲ್ಲ ಐದೈದಾಗಿ ಕಾಣುವ ದೃಷ್ಟಿಗೆ ದ್ರೌಪದಿಯ ಪಂಚಪತಿಗಳು ಒಂದು ನಿದರ್ಶನವಾಗಿ ನಮ್ಮ ಕುಮಾರವ್ಯಾಸ ತಂದಿದ್ದಾನೆ. ಈ ಪದ್ಯದ ಅರ್ಥ ಹೀಗಿದೆ.
ಇತ್ತ ದ್ವಾರಾವತಿಯೊಳಗೆ ದೇವೋತ್ತಮನು ಭಕುತರಿಗೆ ತನ್ನನು ತೆತ್ತು ಬದುಕುವನೆಂಬ ಪರಮವ್ರತದ ನಿಷ್ಠೆಯನು ಚಿತ್ತದಲ್ಲಿ ನೆಲೆಗೊಳಿಸಿ ರುಕ್ಮಿಣೀ ಸತ್ಯಭಾಮೆಯರೊಳು ಸಮೇಳದ ನೆತ್ತ ಸಾರಿಯ ಹರಹಿ ಹಾಸಂಗಿಯನು ದಾಳಿಸುತ್ತ ಆ.
ದ್ರುಪದನ ಮನೆಯಲ್ಲಿ ಹುಟ್ಟಿ, ಪಾಂಡುರಾಜನ ಮನೆ ಮೆಟ್ಟಿ, ಧೃಷ್ಟದ್ಯುಮ್ನನ ಬೆನ್ನು ಮುಟ್ಟಿ, ಪತಿಗಳೈವರಿಗೆ ಪತ್ನಿ ಕಂಕಣ ಕಟ್ಟಿದಂತಹ ಆಕೆ ರಾಜಸೂಯ ಅವಭೃತದಲ್ಲಿ ಶ್ರೀಕೃಷ್ಣನಿಗೇ ಅಗ್ರಪೂಜೆ ಇಟ್ಟವಳು. ಅಂಥವಳ ಪ್ರಾರ್ಥನೆ ಕೃಷ್ಣನಿಗೆ ಮುಟ್ಟಲೇಬೇಕಲ್ಲವೇ? ಕೃಷ್ಣ ದ್ವಾರಾವತಿಯಲ್ಲಿ ತನ್ನ ಭಕ್ತರಿಗೋಸ್ಕರ ತಾನು ತನ್ನನ್ನೇ ಕೊಡುವಂತಹ ಸ್ವಭಾವವುಳ್ಳವನು. ರುಕ್ಮಿಣಿ ಸತ್ಯಭಾಮೆಯರ ಜೊತೆಯಲ್ಲಿ ಪಗಡೆ ಆಡ್ತಾ ಇರೋದನ್ನು ನಿಲ್ಲಿಸ್ತಾನೆ. ನಿಲ್ಲಿಸ್ಬಿಟ್ಟು ಹೊರಡ್ತಾ ಇದ್ದಾನೆ. ಭಕ್ತರಿಗೆ ಹೇಗೆ ಸಹಾಯ ಮಾಡಬೇಕು, ಯಾವಾಗ ಮಾಡಬೇಕು, ಯಾಕೆ ಮಾಡಬೇಕು, ಅದೆಲ್ಲ ನಮ್ಮ ನಾರಾಯಣಪ್ಪ ಮುಂದಿನ ಪದ್ಯದಲ್ಲಿ ಹೇಳ್ತಾ ಹೋಗ್ತಾನೆ, ಕೇಳೋಣ.